ಗ್ರಾಮಕ್ಕಾಗುವ ಅನಾಹುತವನ್ನು ತಡಿಲಿಕ್ಕೆ ರುದ್ರಮಂತ್ರಕ್ಕಾಗುತ್ತೆ. ಭಾರತ ಯಾವಾಗ ಉದ್ಧಾರ ಆಗುತ್ತೆ ಅವ್ರು ಹೇಳ್ತಾರೆ, ಅವಾಗ ಯಾವಾಗ ಗೋಹತ್ಯೆ ನಿಲ್ಲುತ್ತೋ ಒಂದು ಪಾಯಿಂಟ್. ಈಗ ನಾನು ಅವರಿದ್ದಾಗ ಅವರ ಕಾಲಘಟ್ಟದಲ್ಲಿ ಗೋಕರ್ಣಕ್ಕೆ ಹೋದಾಗ ಒಂದು ಕಸ ಗೋಕರ್ಣದ ದೇವಸ್ಥಾನದೊಳಗಿರಲಿಲ್ಲ. 3 ರಶ್ಮಿ ಆಧ್ಯಾತ್ಮ ರಶ್ಮಿ, ಅದು ನಮ್ಮ ದೇಶ ಬಿಟ್ಟು ಬೇರೆ ಯಾವ ದೇಶಕ್ಕೆ ಬೀಳುದೆ. ಮಕ್ಕಳಿಗೆ ಹೇಳು, ವಾಟ್ಸಪ್ಪಿನ ಸಂಧ್ಯಾ ವಂದನೆ ಬಿಟ್ಟು ಸಂಧ್ಯಾ ವಂದನೆ ಮಾಡಿ ಅಂತ ಅಲ್ವಾ? ಈಗೆಲ್ಲ ವಾಟ್ಸಪ್ಪಲ್ಲಿ ಸಂಧ್ಯಾ ವಂದನೆ ಆಗಿದೆ. ಅದು ಸರಿ ನೋಡಿ, ನಿಮ್ಮ ಎಲ್ಲರೂ ಮನಸ್ಸು ಮಾಡಿದರೆ ಪರ್ಜನ್ಯ ಜಪ ಮೊನ್ನೆ ಶತರುದ್ರಿ ಆಯಿತು ಕಿಗ್ಗದಲ್ಲಿ. ಬೆಂಗಳೂರಲ್ಲಿ ಮಳೆ ಇಲ್ಲ, ನಾನು ಡೆಲ್ಲಿಲಿ ನಮ್ಮ ಹುಡುಗರಿಗೆ ಹೇಳಿದೆ, 150 ಜನ ಇದ್ದಾರೆ ನನ್ನ ರುದ್ರದ ಟೀಮ್ ಅವರು ಬೆಂಗಳೂರಲ್ಲಿ, ನಿಮಗೆಲ್ಲ ಪಾಠ ಹೇಳಿಕೊಟ್ಟಿದ್ದೀನಿ, ಅದನ್ನೀಗ ಪ್ರಯೋಗ ಮಾಡಿ. ರುಧಂ ಧ್ರಾವಯತಿ ಇತಿ ರುದ್ರ ಅಂತ ರುದ್ರ ಮಂತ್ರದಲ್ಲಿ ಒಂದು ವಿಶೇಷ ಇದೆ. ವಿಶ್ವಂ ವಿಶ್ವಂ ಗ್ರಾಮಂ ಒಂದು ಲೈನ್ ಉಂಟಲ್ಲಿ, ವಿಶ್ವಂ ಪುಷ್ಟಿ ಗ್ರಾಮಂ ನನಾತುರಂ ಅಂತ. ಗ್ರಾಮಕ್ಕಾಗೋ ಅನಾಹುತವನ್ನು ತಡಿಲಿಕ್ಕೆ ರುದ್ರ ಮಂತ್ರಕ್ಕಾಗುತ್ತೆ, ವಿಶ್ವಕ್ಕಾಗೋ ದುರಿತವನ್ನು ತಡಿಲಿಕ್ಕಾಗುತ್ತೆ. ನಾ ಹೇಳಿದೆ, ಇದನ್ನು ನಾನು ಒಪ್ಬೇಕಾದ್ರೆ ನೀವು ಪ್ರಯೋಗಕ್ಕೆ ತರಬೇಕು ಅಂತ. ಆಯುರ್ವೇದದ ತಾಕತ್ತನ್ನು ಕರ್ಜಿಗೆಯವರು ಪ್ರಯೋಗಕ್ಕೆ ತಂದರು. ಇನ್ನು ಎಲ್ಲ ಔಷಧಿ ಕಂಡಿಡ್ಕೋದ್ರಲ್ಲಿತ್ತು, ಕರ್ಜಿಗೆಯವರು ಸಂಜೆ ಒಳಗೆ ಔಷಧಿ ಕಂಡಿಡ್ದಿಟ್ಟಿದ್ರು. ಅನುಭವದ ತಾಕತ್ತು. ನಮ್ಮ ದೇಶದಲ್ಲಿ ಎಷ್ಟೆಲ್ಲ ವಿದ್ಯೆ ಇದೆ ನೋಡಿ, ಆಯುಷಿನ ವೇದ ಆಯುರ್ವೇದ. ನಾನೀಗ ಅವ್ರು ಬಂದಾಗ ಹೇಳಿದೆ, ಸ್ವಾಮೀಜಿಯಲ್ಲಿ ವಿದ್ಯೆಯ ಮಹಾಕ್ರಾಂತಿ ಮಾಡಿದ್ರು. ನಾನು ಕೇಳೋದು ನಿಮ್ಮ ಮಕ್ಕಳನ್ನು ದಯಮಾಡಿ ಗೋಕರ್ಣದಲ್ಲಿ ಈಗಲೇ ನಾನು ನಿಮ್ಮ ಮಕ್ಕಳು ನಿಜವಾಗ್ಲೂ ನಿಜವಾದ ಮಕ್ಕಳಾಗಬೇಕು, ಭಾರತೀಯ ಸಂಪ್ರದಾಯದಲ್ಲಿ ಬೆಳಿಬೇಕು ಅಂತಿದ್ರೆ ದಯಮಾಡಿ ಅವರನ್ನ ಮೋಹ ಮಮಕಾರ ಎಲ್ಲ ಸ್ವಲ್ಪ, ಯಾಕಂದ್ರೆ ಎರಡೇ ಭಗವಂತನಿಗೆ ಅಡ್ಡ, ಒಂದು ಅಹಂಕಾರ ಇನ್ನೊಂದು ಮಮಕಾರ. ಈ ಎರಡು ಕಾರದ ಮೂಲ ಉಪ್ಪು ಖಾರ. ಈ ಖಾರಗಳೆಲ್ಲ ಹೋದ್ರೆ ನಿಮಗೆ ಓಂಕಾರ ಸಿಗುತ್ತೆ ಅಂತ. ಹಾಗೆ ನಿಮ್ಮ ಮಕ್ಕಳು ನಿಜವಾಗಲೂ ಸನಾತನ ಭಾರತದ ತಳಿಗಳಾಗಬೇಕು. ಅದಕ್ಕೆ ದೇಶಿ ತಳಿ ಅಂತ ಹೇಳೋದು. ಈಗಿರುವುದೆಲ್ಲ ಹೈಬ್ರಿಡ್ ಆಗಿ ಹಾಳಾಗಿ ಆಗಿದೆ. ಇದು ಹಸುವಿನ ತುಪ್ಪ ಔಷಧಿ ಸುಮಾರಕ್ಕೆ, ಯಾವುದು ದೇಶಿ ಹಸುವಿನ. ಕಾರಣ ಏನು? ಸೂರ್ಯನಾಡಿ ಇರ್ತದಂತ ಆ ಗ್ರಂಥಿಲಿ. ನೀವು ರೆಡಿ ಮಾಡಿದ್ದು HF ಅಲ್ಲಿ ಮತ್ತೆ ಜರ್ಸಿಯಲ್ಲಿ ಏನೂ ಇಲ್ಲ, ಮರ್ಸಿ ಮಾತ್ರ, ಮರ್ಸಿ ಕಿಲ್ಲಿಂಗ್ ಅಂತ ಅಲ್ವಾ? ನೀವೀಗ ಹಾಲಂತ ಕುಡಿಸ್ತಾ ಇರೋದು ಮಕ್ಕಳಿಗೆ ಆಲ್ಕೋಹಾಲೇ. ಮೊನ್ನೆ ನಂದಿನಿಗಲ್ಲಿ ಆಟ ಆಗ್ತಾ ಹೇಳ್ತಾ ಇದ್ದೆ ನಾನು, ದೇಶಿ ಹಸುವಿನ ಹಾಲಾದ್ರೆ ಹೇಳಿ ಅಪ್ಪ, ಇಲ್ಲ ಆದ್ರೆ ಎಲ್ಲವೂ ಹಾಲಾಹಲವೇ, ಯೂರಿಯಾ ಮಿಕ್ಸ್ ಮಾಡಿದ್ದು.
ಮಕ್ಕಳನ್ನ ಮೊದಲು ಅಲ್ಲಿ ನಮ್ಮ ಆಶ್ರಮದ ಸುಮಾರು ಮಕ್ಕಳನ್ನ ನಾವು ಒಂದಿಷ್ಟು ಕಾಸರಗೋಡಿನ ಗುರುಕುಲಕ್ಕೆ ಕಳಿಸ್ತು. ಒಂದಿಷ್ಟು ಜನ ನನ್ನ ಹತ್ರ ಅಪ್ಲಿಕೇಶನ್ ಹಾಕಿದ್ರು ಸ್ವಾಮೀಜಿಗಳ ಹತ್ರ ಹೇಳಿ. ಖುಷಿ ಆಯ್ತು ನನಗೆ. ಬೆಂಗಳೂರಿನ IT BT ಅವರ ಮಕ್ಕಳು, ನಮ್ಮ ಹಳ್ಳಿಯ ಮಕ್ಕಳಾದರೆ ತೊಂದರೆ ಇಲ್ಲ, ಅಲ್ಲಿ ನಮ್ಮ ಮಕ್ಕಳನ್ನು ಬೆಳೆಸಬೇಕು ಅಂತ. ಯಾಕೆ ನಾನು ಕೇಳಿದೆ, ಯಾಕೆ ಓದಿಸ್ಬೇಕು ಅಂತ. ನಾವು ಹಾಳಾಗಿದ್ದೀವಿ, ನಮ್ಮ ಮಕ್ಕಳು ಹಾಳಾಗಬಾರ್ದು. ನೋಡಿ, ಪ್ರಜ್ಞೆ ಬರ್ಲಿಕ್ಕೆ ಶುರುವಾಯ್ತೆಲ್ಲ. ವಿದ್ಯೆ ಅಂತ ಹೇಳಿದರೆ ಬರೀ A + B² ಕಲಿಯುವುದಲ್ಲ, ನಿಜವಾದ ವಿದ್ಯೆ ಭಾವನೆ. ಅದು ಕಲಿಯುವುದು ಭಾರತ ಸಂಸ್ಕೃತಿಯಿಂದ. ನಮ್ಮ ದೇಶದ 64 ವಿದ್ಯೆಯು ಗೋಕರ್ಣ ಸಂಸ್ಥಾನದಲ್ಲಿದೆ. ಗೋವಿನ ಬಗ್ಗೆ, ಗೋ ಅಂದ್ರೆ ಏನು? ಎಲ್ಲ ದೇವತೆಗಳು ವಾಸವಾಗಿರುವುದು. ಗೋವಿಲ್ಲದ ಮನೆ ಸ್ಮಶಾನ ಅಂತ. ಹಾಗಾಗಿ ಗೋ ರಕ್ಷಣೆ. ಯಾವಾಗ ಒಬ್ರು ದೇವರಾಯ ಬಾಬಾ ಅಂತಿದ್ರು, 280 ವರ್ಷ ಬದುಕ್ದವ್ರು. ಈ ಮಂಚದ ಮೇಲಿಂದ ಅವರು ಕೆಳಗಿಳಿತಿರ್ಲಿಲ್ಲ. ಬೃಂದಾವನದಲ್ಲಿ ಅವರು ಸಮಾಧಿ ಆದರು. ಅವರಿಗೆ ಹೋಗಿ ಸಂಘದ ವ್ಯಕ್ತಿಗಳು ಹೋಗಿ ಕೇಳ್ತಾರೆ, ಭಾರತ ಯಾವಾಗ ಉದ್ಧಾರ ಆಗುತ್ತೆ? ಅವ್ರು ಹೇಳ್ತಾರೆ ಅವಾಗ, ಯಾವಾಗ ಗೋಹತ್ಯೆ ನಿಲ್ಲುತ್ತೋ ಒಂದು ಪಾಯಿಂಟ್, ಯಾವಾಗ ತಾಯಂದ್ರಲ್ಲ ಕಣ್ಣೀರು ಬೀಳಲ್ವೋ, ದೇಶದ ಎಲ್ಲ ಹೆಣ್ಣು ಮಕ್ಕಳು ಧರ್ಮ ಸುಭಿಕ್ಷೆ ಆಗುತ್ತೋ ಅವತ್ತು ಭಾರತ ಪೂರ್ಣ ಭಾರತ ಆಗುತ್ತೆ. ಆತ್ಮತತ್ವ ಇರೋ ಲಿಂಗ ಅದು ಇಡೀ ಜಗತ್ತಲ್ಲಿ. ಭಗವಂತ ಅವರನ್ನ ನಿಮಿತ್ತ ಮಾಡಿ ಅದೇ ಆತ್ಮತತ್ವವನ್ನ ಇನ್ನು 10 ವರ್ಷದೊಳಗೆ ಇಡೀ ಜಗತ್ತಿಗೆ ಆ ಜಾಗ ಪ್ರಸಾರ ಮಾಡುತ್ತೆ. ಅದಕ್ಕೆ ಸಾಕ್ಷಿ ನಾವು ಅವತ್ತೇ ಕೊಡ್ತು. ಯಾರೋ ಕೇಳಿದ್ರು, ನೀವು ಹೇಳಿದ್ದು ಸತ್ಯ ಆದ್ರೆ ಅದಕ್ಕೆ ಸಾಕ್ಷಿ ಏನು? ಗೋಕರ್ಣ ಆಗ್ಲಿಕ್ಕೆ ಸಾಕ್ಷಿ ಆದವನು ಸಾಕ್ಷಿ ಕೊಡ್ಲಿ, ಮಳೆ ಬರ್ಲಿ ಅಂದ್ಬಿಟ್ಟೆ. ಕಾಲು ಗಂಟೆ ಒಳ್ಳೆ ಉರಿ ಬಿಸಿಲು. ಅರುಣ್ ಶಾಮು ಮತ್ತೆ ನನ್ನಿಬ್ರು ಟ್ರಸ್ಟಿ ಇದ್ರು. ಈ ಉರಿ ಬಿಸಿಲಲ್ಲಿ ಗುರೂಜಿ ಮಳೆ ಹೇಗೆ ಬರುತ್ತೆ? ಗಣಪತಿ ಎದುರುಗಡೆ ಹೇಳಿದ್ದೀನಿ. ಅವತ್ತು ದೇವತೆಗಳನ್ನು ಕಾದ ಗಣಪತಿ ಇವತ್ತು ನನ್ನ ಮಾನ ಅಪಹರಣ ಆಗದಿದ್ದಾಗೂ ಕಾಯ್ತಾನೆ. ದೇವಸ್ಥಾನಗಳು ಶ್ರದ್ಧಾ ಕೇಂದ್ರ ಆಗ್ಬೇಕು, ಶ್ರಾದ್ದ ಕೇಂದ್ರಗಳಾಗಬಾರ್ದು. ಯಾವಾಗ ನಿಮ್ಮಲ್ಲಿ ಶ್ರದ್ಧೆ ಇರುತ್ತೋ, ಇವ್ರು ಹೇಳಿದ್ರು ಈಗ ಹೊರನಾಡೊಳಗೆ ಬಂದಾಗ ವಿತೌಟ್ ಗೌರ್ಮೆಂಟ್ ಅಂತ, ಅಲ್ಲಿ ಸರಕಾರದಿಲ್ಲ ಅಂತ ಅಡ್ವೊಕೇಟ್ ಅವರು ಹೇಳಿದ್. ನಾ ಹೇಳಿದ, ಸರಕಾರ ಶಾಶ್ವತ ಅಲ್ಲ, ಜನರ ಸಹಕಾರ ಶಾಶ್ವತ. ಅದಿದೆ ಹೊರನಾಡು. ನೋಡಿ, ಎಲೆಕ್ಷನಿಗೆ 5 ವರ್ಷ ಉಂಟು ಅಲ್ವಾ? ಧರ್ಮಕ್ಕೆ ಭೂಮಿ ಇರೋ ತನಕ ಧರ್ಮಂಧಾರಯಿತಿ ಇತಿ ಧರಣಿ. 7ರಿಂದ ಅವಳು ಧರಣಿ ಆಗಿದ್ದಂತೆ. ದಾನದಿಂದ, ಆ ನಿರಹಂಕಾರ ವ್ಯಕ್ತಿಯಿಂದ, ಪತಿರತೆಯಿಂದ, ಗೋವಿಂದ ಅನುಷ್ಠಾನ ಮಾಡೋ ಋತ್ವಿಜರಿಂದ, ಇನ್ನೂ ಒಂದು ಯಾವುದೊಂದೆರಡು ಉಂಟು. ಈ ಎಲ್ಲದರಿಂದ ಕ್ಷೇತ್ರಗಳಿಂದ ಅವಳು ಭೂಮಿ 7ರಿಂದ ಆಗಿದ್ದಾಳೆ. ನೋಡಿ, ಸೂರ್ಯನಿಗೂ 7 ಕಿರಣ. ಭಾರತದಲ್ಲೇ ಎಲ್ಲ ಜ್ಞಾನಿಗಳು ಹುಟ್ಟುವುದಕ್ಕೆ ಕಾರಣ ಇದೆ. ಸೂರ್ಯನ 7 ರಶ್ಮಿಯಲ್ಲಿ 3 ರಶ್ಮಿ ಆಧ್ಯಾತ್ಮ ರಶ್ಮಿ. ಅದು ನಮ್ಮ ದೇಶ ಬಿಟ್ಟು ಬೇರೆ ಯಾವ ದೇಶಕ್ಕೆ ಬೀಳುದೆ.
ಅದ್ರ ಹೆಸರು ಜ್ಞಾಪಕ ಇತ್ತು, ಮರ್ತೋಗಿದೆ. ಹಾಗಾಗಿ ಎಲ್ಲ ಜ್ಞಾನಿಗಳಿಲ್ಲೇ ಹುಟ್ಟಿದ್ದು ಭಾರತದಲ್ಲಿ. ಹಾಗಾಗಿ ನೀವೆಲ್ಲ ಹೆಣ್ಣು ಮಕ್ಕಳು, ಜೋಯಿಸ್ರ ಮನೆ ಹೆಣ್ಣು ಮಕ್ಕಳು ಇದ್ದ ಹಾಗೆ ಬದುಕ್ತೀವಿ ಅಂತ ಒಂದು ಪ್ರತಿಜ್ಞೆ ಮಾಡಲಿ, ನಿಜವಾದ ಬ್ರಹ್ಮ ಕಲಶ ಆಗ್ತದೆ. ಯಾಕೆ ನಮ್ಮ ದೇಶ ಅನ್ನ ಹಾಕಿದ್ದ ದೇಶ, ಕನ್ನ ಹಾಕಿದ್ದ ದೇಶ ಅಲ್ಲ. ಎಲ್ಲ ಹೆಂಗಸರು ಇಲ್ಲಿರೋ ಹೆಣ್ಣು ಮಕ್ಕಳು ಥರ ಒಟ್ಟಾಗಿ ಬದುಕ್ತೀವಿ ನೋಡಿ. ಬದುಕಲ್ಲಿ ಕೊನೆಗೆ ಒಟ್ಟು ಅಲ್ವಾ, ಕೊನೆಗೆ ಉಳ್ಕೊಳ್ಳೋದು ನಾವು ಹೇಗೆ ಬದುಕ್ತೀವಿ ಅಂತ. ವೆಂಕಟಾಚಲ ಅವಧೂತರು ಹೇಳೋರು, ನಡವಳಿಕೆ ನಮಸ್ಕಾರ ಆಗಬೇಕು, ಕಾಯ ಕಾಯ ಆಗಬೇಕು, ಮನಸ್ಸು ಮಾವಿನ ಹಣ್ಣು ಆಗಬೇಕು, ಭಾಳ ಹಣ್ಣಾಗಬೇಕು ಅಂತ. ಇದನ್ನೆಲ್ಲ ಈ ಫ್ಯಾಮಿಲಿಲಿ ನಾನು ನೋಡಿದ್ದು. ಪೂರ್ಣತೆಯ ಫ್ಯಾಮಿಲಿ ಅಂತ ಏನಾರು ತೆಗೆದ್ರೆ ಅಲ್ವಾ, ಅದಕ್ಕೆ ನನಗೆ ಅಲ್ಲಿ ಕೂತಾಗ ಗುರುಗಳೊಂದು ಶಬ್ದ ಬರ್ಸಿದ್ರು, ಡಿವೈನ್ ಹೋಮ್ ಸ್ಟೇ ಅಂತ. ನಮ್ಮ ಅಡ್ವೊಕೇಟ್ ಜನರಲ್ ಅದನ್ನೇ ಎತ್ತಿದ್ರು ಮಾತಲ್ಲಿ. ಇಲ್ಲೆಲ್ಲ ಈಗ ಏನು ಹೋಮ್ ಸ್ಟೇಸ್ ಆಗಿದೆ, ಎಲ್ಲ ಏನು ಪ್ರವಾಸೋದ್ಯಮ ಆಗಿದೆ. ಪ್ರಯಾಸದಿಂದ ಮಾನಸಿಕ ಪ್ರಯಾಸ, ತಾಪತ್ರಯ ಅಂತ, ಆದಿಭೌತಿಕ, ಆದಿದೈವಿಕ, ಆಧ್ಯಾತ್ಮಿಕ ಮೂರೂ ತಾಪ ಇದ್ದವನು ಡಿಪ್ರೆಷನ್ನಿಗೆ ಒಳಗಾಗ್ತಾನೆ ಅನ್ನೋ ಪೇಷಂಟನ್ನು ಸುಮ್ಮನೆ ತಂದು ಹೊರನಾಡಲ್ಲಿ ದೇವಸ್ಥಾನದ ಮುಂದೆ ಒಂದು ರೂಮ್ ಬಾಡಿಗೆ ಮಾಡಿ ಬಿಡಿ, ಅವನು ಒಂದು ವಾರದಲ್ಲಿ ಅವನು ಸರಿ ಹೋಗಲಿಲ್ಲ ಅಂದರೆ ನನ್ನ ಹೆಸರು ಬದಲಾಯಿಸ್ತೀನಿ. ಇಲ್ಲಿ ಯಾವ ಮೆಡಿಸಿನ್ ಇಲ್ಲ, ಎರಡು ಮೆಡಿಸಿನ್ ಕೆಲಸ ಮಾಡುತ್ತೆ. ಒಂದು ಆಹಾರ, ಅನ್ನಪ್ರಸಾದ ಅಲ್ವಾ. ಭೀಷ್ಮ ಕೊನೆಗೆ ಕೇಳ್ತಾನಂತೆ ಕೃಷ್ಣನಿಗೆ, ನನಗೆ ಯಾಕೆ ನಿನ್ನ ಜ್ಞಾನ ಆಗ್ಲಿಲ್ಲ ಅಂತ. ಕೃಷ್ಣ ವಾಪಸ್ ಹೇಳ್ತಾನಂತೆ, ನೀನು ಊಟ ಮಾಡಿದ ಯಾರ ಮನೆ ಅನ್ನ? ದುರ್ಯೋಧನನ ಮನೆ ಅನ್ನ. ನೋಡಿ ಅನ್ನ ಎಷ್ಟು ಕೆಲಸ ಮಾಡುತ್ತೆ ಮನಸ್ಸಿನ ಮೇಲೆ ಅಲ್ವಾ. ನಮ್ಮ ದೇಶದಲ್ಲಿ ಅನ್ನ ವಿಕ್ರಯ ಮಾಡಿಲ್ಲ, ವಿದ್ಯೆ ವಿಕ್ರಯ ಮಾಡಿಲ್ಲ. ಮೊನ್ನೆ ಮುದ್ದೇನಹಳ್ಳಿಗೆ ಹೋದಾಗ ಅಲ್ಲಿ ಅವರು ಕೇಳಿದ್ರು, ಏನು ಮಾಡ್ಬೇಕು, ನಿನಗೇನು ಬೇಕು ಅಂತ. ದತ್ತ ಜಯಂತಿಗೆ ಏನಾರು ಮಾಡ್ಬೇಕು ನಾನು. ಅದಕ್ಕೆ ನಾನು ಹೇಳಿದೆ, ನೀವೊಂದು free hospital, free medical college ಮಾಡಿ. ಅಲ್ಲ, ನಾನು ನಿನಗೆ ಕೇಳಿದ್ದು. ಎಷ್ಟೋ ಜನರ ಪ್ರಾಣ ಉಳಿಸಿದ ಪುಣ್ಯ ಬರುತ್ತೆ. ಇವತ್ತು ಹೊರನಾಡಲ್ಲಿ ಎಲ್ಲ ಕ್ರಾಂತಿ ಆಯಿತು. ಇವತ್ತು ಜೋಯಿಸರಿಗೆ ಒಂದು ರಿಕ್ವೆಸ್ಟ್ ನನಗೆ, ಒಂದೊಳ್ಳೆ ಆಸ್ಪತ್ರೆ ಆಗಲಿ ಅಂತ. ಇಲ್ಲಿಂದ ಡೆಲಿವರಿಗೆ ಈ ರೋಡಲ್ಲಿ ಯಾರು ಡೆಲಿವರಿಯಾಗಿ ಹೋದರೆ ನರ್ಸ್ ಹತ್ರ ಹೋಗೋದು ಬೇಡ, ಹಿಂಗೆ ಕೆಳಗೆ ಹೋಗ್ಬೇಕಾದ್ರೆ ಡೆಲಿವರಿ ಆಗಿರುತ್ತೆ. ನಾಮಕರಣಕ್ಕಲ್ಲಿ ರೆಡಿ ಮಾಡ್ಕೊಂಡ್ರೆ ಆಯ್ತು. ನಾವು ಬರ್ತಾ ರೋಡ್ ನೋಡ್ಕೊಂಡು ಬಂದೆ. ಹಿಂದೆ ಇದಕ್ಕಿಂತ ಕಠಿಣ ಇತ್ತು ಅಲ್ವಾ. 6-9 ತಿಂಗಳಿಗೆ ಆಗೋದು 6 ತಿಂಗಳಲ್ಲೇ ಆಗ್ತಿತ್ತು ಈ ರೋಡಲ್ಲಿ ಯಾರು ಗಾಡೀಲಿ ಹೋಗಿದ್ದು. ಸೊ ಹಾಗಾಗಿ ನಿಮ್ಮ ಕಾಲಘಟ್ಟದಲ್ಲಿ ನಿಮ್ಮ ತಾತನವರ ಹೆಸರಲ್ಲಿ ಒಂದು ಹಾಸ್ಪಿಟ್ಲ್ ಆಗಲಿ, ರಾಘವೇಶ್ವರ ಭಾರತಿಗಳ ಕೈಯಲ್ಲಿ ಅದ್ರ ಓಪನಿಂಗೂ ಆಗಲಿ ಅಲ್ವಾ. ಅನ್ನ ಪಂಚಮಕಾರ ಅಂತ ದೇವರ ಹತ್ರ ಹೋಗಿ ಜನ ಕೇಳುವುದೇ ಇದೆ. ಒಂದು ಅನ್ನ, ಒಂದು ಆರೋಗ್ಯ, ಇನ್ನೊಂದು ಅರಿವೆ, ಇನ್ನೊಂದು ಆದಾಯ, ಇನ್ನೊಂದು ಆನಂದ, ಶಾಂತಿ.
ಓಂ ನಮಃ ಶಿವಾಯ. ಆ ಅಗ್ನಿ, ವಾಯು, ವರುಣ, ಆಕಾಶ, ಪೃಥ್ವಿ, ಈ ಐದು, ಈ ಪಂಚಾಕ್ಷರಿ ಕೆಲಸವನ್ನು ಹೊರನಾಡು ಮಾಡ್ತಾ ಇದೆ. ಇನ್ನೂ ದೊಡ್ಡ ಮಟ್ಟಕ್ಕೆ ಮಾಡಲಿ, ಅದು ಇನ್ನೂ ಬೆಳೀಲಿ. ದೇವರು ಆಯುಷ್ ಆರೋಗ್ಯ ಎಲ್ಲ ಕೊಟ್ಟು ಅವರಿಗೆಲ್ಲ ಒಳ್ಳೆಯದನ್ನು ಮಾಡಲಿ. ಇವತ್ತು ಗುರುಗಳ ದರ್ಶನ ಆಗಿದ್ದು ನನ್ನ ಸೌಭಾಗ್ಯ. ಯಾಕಂದರೆ ಮಹಾಪ್ರಯೋಗದಲ್ಲಿ ಈಗ ರಾಮನ ಕೆಲಸ ಅವರು ಮಾಡ್ತಿದ್ದಾರೆ ಅಲ್ವಾ, ವಸಿಷ್ಠರ ಕೆಲಸ ಮಾಡ್ತಾ ಇರೋದು ರಾಘವೇಶ್ವರ ಭಾರತಿ. ತಾನು ಮಾಡಿದ್ದೀನಿ ಅನ್ನೋ ಭಾವವೂ ಅಲ್ಲಿಲ್ಲ. ನಾನು ಅವರಿಂದ ಕಲ್ತ್ಕೊಂಡೆ. ಯಾಕಂದರೆ ನನಗೆ ಅವರು ನನ್ನ ಇಬ್ಬರು ಗುರುಗಳಿಗೆ ಅತಿ ಹತ್ತಿರದವರು. ಒಂದು ವೆಂಕಟಾಚಲ ಅವಧೂತರಿಗೂ ಮತ್ತು ಪುತ್ತೂರು ಅಜ್ಜನಿಗೆ. ಅಜ್ಜನ ಸಮಾಧಿ ಮಾಡಬೇಕಾದ್ರೆ ದೊಡ್ಡ ಕಾಂಟ್ರವರ್ಸಿ ಆಯಿತು, ಹವ್ಯಕರಲ್ಲಿ ಸಮಾಧಿ ಮಾಡುವಾಗಿಲ್ಲ ಅಂತ. ಅವತ್ತು ಜ್ಞಾನಿಗಳ ಶರೀರ ಸುಡಬಾರದು ಅಂತ ಹೇಳಿ ಅದು ಸಮಾಧಿ ಆಗಬೇಕು ಅಜ್ಜ ಯಾವಾಗಲೂ ಹೇಳ್ತಾ ಇದ್ರು. ಅವತ್ತು ಜೊತೆಗೆ ನಿಂತವರು. ಹಾಗಾಗಿ ನನ್ನ ಗುರುಸ್ಥಾನೀಯರಿಗೂ ಅತಿ ಹತ್ತಿರದವರು. ನನಗೆ ಗೋಕರ್ಣದ ಲಿಂಗಕ್ಕೆ ಹೋಗ್ಲಿಕ್ಕೆ ಕಷ್ಟ, ಹಾಗಾಗಿ ಇವತ್ತಿಲ್ಲೇ ನಮಸ್ಕಾರ ಮಾಡಿ ರಾಮನ ಪಟ್ಟಾಭಿಷೇಕ ಮಾಡಿ ಬಡವರಿಗೂ ರಾಮನನ್ನು ತೋರಿಸಿದ್ರು ಅಲ್ವಾ. ನಿಮ್ಮ ಕಲಶ ಬಡವರಿಗೆ ಕಾಶಿಯನ್ನು ತೋರಿಸಿದೆ, ಬಡವರಿಗೆ ಕಾಶಿಯನ್ನು ತೋರಿಸಿದ್ದು ಹೊರನಾಡಿಗೆ ಕೀರ್ತಿ ಉಂಟು. ಯಾಕೆ ಇಲ್ಲಿರೋ ಎಲ್ಲ ಎಸ್ಟೇಟ್ ಅವರಿಗೆ ವಿಶಾಲಾಕ್ಷಿ, ಅನ್ನಪೂರ್ಣೆ, ಕಾಶಿ ಎಲ್ಲ ಕನಸು. ನೀವು ಆ ಬಡವರಿಗೆ ಆ ಕಾಶಿ ದರ್ಶನವನ್ನು ಶಿವ ಹೇಗೆ ಅಗಸ್ತ್ಯರಿಗೆ ಮಾಡಿಸಿದ್ದ, ಪ್ರತಿಯೊಬ್ಬರ ಬಡವರ ರೂಪದಲ್ಲಿರುವ ಅಗಸ್ತ್ಯರಿಗೆ ಕಾಶಿಯನ್ನು ತೋರಿಸೋ ಕೆಲಸ ಹೊರನಾಡು ಮಾಡ್ತಾ ಇದೆ. ಅದ್ರ ಜೊತೆಗೆ ಆ ಕಲಶ ಅಂದಾಗ ನನಗೆ ಜ್ಞಾಪಕ ಆಯಿತು, ಆ ಕಲಶದಿಂದ ಉದ್ಭವ ಆದವರು ವಸಿಷ್ಠರು ಮತ್ತು ಅಗಸ್ತ್ಯರು, ಕುಂಭೋದ್ಭವರವರು. ಹಾಗಾಗಿ ಆ ಲಿಂಕು ಈ ಜಾಗಕ್ಕಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತು ನನ್ನ ಮನೆಯ ಕೊನೆಯ ದಿನದ ಫಂಕ್ಷನ್ನ ಮಂಗಳಾಚರಣೆಗೆ ನನ್ನನ್ನು ಕರೆದಿದ್ದಾರೆ. ಹಾಗಾಗಿ ಎಲ್ಲರಿಗೂ ನನ್ನ ಪ್ರೀತಿಯ ಅಭಿವಂದನೆ ಅಭಿನಂದನೆಯನ್ನು ಹೇಳ್ತಾ ನನ್ನ ಮಾತು ಆಂಗಿಕದಲ್ಲಿ, ಯಾಕೆ ನಾನು ಸ್ವಲ್ಪ ಆಧ್ಯಾತ್ಮಿಕ ಸ್ವಲ್ಪ ತಮಾಷೆ ಎರಡು ಮಿಕ್ಸ್ ಮಾಡಿ ಹೇಳಬೇಕಿತ್ತು. ಸ್ವಲ್ಪ ಅವಕಾಶದಲ್ಲಿ ಎಲ್ಲ ಕಂಟೆಂಟ್ ಮಿಕ್ಸ್ ಮಾಡಿ ಒಂದು ಮಿಕ್ಸೆಡ್ ಉಪ್ಪಿನಕಾಯಿ ಎಲ್ಲರಿಗೂ ಕೊಟ್ಟಿದ್ದೀನಿ. ಅದು ಎಲ್ಲರ ಒಳಗೂ ಪ್ರವೇಶ ಆಗಿ ನಿಮ್ಮಲ್ಲಿ ದೊಡ್ಡ ಬದಲಾವಣೆ ಆದರೆ, ನೀವೆಲ್ಲ ಗುರುಭಕ್ತರಾದರೆ ಅಲ್ವಾ, ನೀವೇನೂ ಮಾಡೋದು ಬೇಡ, ನೀವೆಲ್ಲ ಅವರ ಸಾರಥ್ಯದಲ್ಲಿ ಬದುಕಿ, ರಾಘವೇಶ್ವರ ಭಾರತಿಗಳ ಸಾರಥ್ಯದಲ್ಲಿ ಸುಂದರಕಾಂಡ ಓದೋದು ಬೇಡ, ನಿಮ್ಮ ಜೀವನ ಸುಂದರಕಾಂಡ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಾರಾಯಣ.